Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಬುಧವಾರ 31ನೇ ತಾರೀಕು ನಮಗೆ ಏಕಾದಶಿ ಇದೆ. ಏಕಾದಶಿ ದಿನಗಳಲ್ಲಿ ಮಾಡುವ ಸ್ನಾನ, ಪೂಜೆ, ವ್ರತ ಆಚರಣೆಗಳು, ಉಪವಾಸ ಇದಕ್ಕೆಲ್ಲ ತುಂಬ ಪ್ರಾಶಸ್ತ್ಯ ಇದೆ ಸ್ನೇಹಿತರೆ. ತಪ್ಪದೆ, ಯಾಕಂದರೆ ಎಷ್ಟೋ ಕಠಿಣ ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡದೆ ನಮ್ಮ ಜೀವನದಲ್ಲಿ ಯಾವಾಗಲೂ ಗೊಂದಲಗಳು, ಪರಿಸ್ಥಿತಿಗಳು ತುಂಬ ಕೆಟ್ಟದಾಗಿದೆ, ಸುಧಾರಣೆ ಅನ್ನೋದು ಕಾಣ್ತಾ ಇಲ್ಲ. ಆರೋಗ್ಯ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೂ ಕಿರಿಕಿರಿ, ದಾಂಪತ್ಯದಲ್ಲಿ ತುಂಬ ಬಿರುಕು ಕಾಣ್ತಾ ಇದೆ. ಏನು ಹೇಳಿದ್ರು ಅಡ್ಜಸ್ಟ್ಮೆಂಟ್ ಅನ್ನೋದು ಇರೋದಿಲ್ಲ. ಸಣ್ಣ ಸಣ್ಣ ವಿಚಾರಗಳಿಗೂ ಜಗಳ ಮಾಡ್ತಾ ಇರ್ತಾರೆ ಮನೆಯಲ್ಲಿ. ಗಂಡ ಆಗಿರಬಹುದು ಅಥವಾ ಹೆಂಡ್ತಿ ಆಗಿರಬಹುದು, ಒಬ್ಬರ ಮಾತು ಒಬ್ಬರು ಕೇಳೋದಿಲ್ಲ. ಕೇಳಿದ್ರೂ ಅವರು ಸುಮ್ಮನೆ ಮಾತಿಗೆ ಅನ್ನೋ ಥರ ಇರ್ತಾರೆ. ಮತ್ತು ಯಥಾಸ್ಥಿತಿ ಅನ್ನುವ ಪರಿಸ್ಥಿತಿಗೆ ತಂದಿಟ್ಟಿರ್ತಾರೆ. ಹೇಳಿ ಸಾಕಾಗಿದೆ, ಯಾವಾಗಲೂ ಮನೆಯಲ್ಲಿ ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ. ಅದರ ಒಂದು ಎಫೆಕ್ಟು ಮಕ್ಕಳ ಮೇಲೂ ಕೂಡ ಬೀಳ್ತಾ ಇದೆ. ಮಕ್ಕಳು ಕೂಡ ಹಾದಿ ತಪ್ತಾ ಇದ್ದಾರೆ. ಈ ರೀತಿ ಒಂದಲ್ಲ ಎರಡಲ್ಲ ಸ್ನೇಹಿತರೆ, ಪರಿಸ್ಥಿತಿಗಳು ಜಾಸ್ತಿ ಕೈ ಮೀರಿ ಹೋಗುವಾಗ ಈ ಏಕಾದಶಿ ದಿನಗಳಲ್ಲಿ ನಾವು ಮಾಡುವ ಸ್ನಾನಕ್ಕೆ ಅಷ್ಟೊಂದು ಪ್ರಾಶಸ್ತ್ಯ ಇದೆ, ಪ್ರಾಧಾನ್ಯತೆ ಇದೆ, ಶಕ್ತಿದಾಯಕವಾಗಿರುತ್ತೆ. ಅದರಿಂದ ಇದನ್ನು ಉದಾಸೀನ ಮಾಡದೆ ನಾವು ಸ್ನಾನ ಮಾಡುವಾಗ ಈ ಚಿಕ್ಕ ಕೆಲಸ ಮಾಡಿಕೊಂಡ್ರೆ ಎಷ್ಟು ನಮ್ಮ ಮನೆಯಲ್ಲಿ ನಮ್ಮಲ್ಲಿ ಇರುವ ನೆಗೆಟಿವಿಟಿ ಅಂದರೆ ನಾವು ಏನೋ ಒಂದು ಕೆಟ್ಟ ವಿಚಾರ ಅಂತ ಅಂದ್ಕೊಳ್ತೀವಿ, ಆದರೆ ಆ ನೆಗೆಟಿವಿಟಿ ಅನ್ನೋ ಒಂದು ಪ್ರಭಾವ ಯಾವ ಥರ ಬೀರುತ್ತೆ ಅನ್ನೋದು ನಾನು ಸ್ವಲ್ಪ ಮಟ್ಟಿಗೆ ಮಾತ್ರ ಇದರಲ್ಲಿ ಹೇಳಿದ್ದೀನಿ ಅಷ್ಟೇ. ಆದರೆ ಅದರ ಪ್ರಭಾವ ಜಾಸ್ತಿ ಇರುತ್ತೆ. ದಿನದಿಂದ ದಿನಕ್ಕೆ ಇವರ ಜೊತೆ ಜೀವನ ಬೇಡ, ನಮಗೆ ಸಾಕಾಗಿದೆ, ಇನ್ನು ಏನೇ ಮಾಡಿದ್ರೂ ನಾವು ಸಪ್ರೇಟಾಗಿ ಇದ್ಬಿಟ್ರೆ ಸಾಕು, ಮಕ್ಕಳನ್ನ ಕರ್ಕೊಂಡೋಗಿ ಅನ್ನುವ ಮಟ್ಟಕ್ಕೂ ಕೂಡ ಮನಸ್ಥಿತಿ ಬಂದಿರುತ್ತೆ ಸುಮಾರು ಜನಕ್ಕೆ. ಕೆಲವೊಬ್ಬರು ನಮ್ಮ ಈ ಮಿಸ್ಸಸ್ಸು ನಮಗೆ ಅರ್ಥ ಮಾಡ್ಕೊತಾ ಇಲ್ಲ ಅಂತ ಒಬ್ಬೊಬ್ಬರು ಕಮೆಂಟ್ ಮಾಡಿದ್ರೆ, ಇನ್ನೊಬ್ಬೊಬ್ಬರು ಈ ರೀತಿ ಅವರ ಪ್ರಾಬ್ಲಮ್ಸ್ನ ಹೇಳ್ಕೊಳ್ತಾ ಇದ್ದಾರೆ. ತುಂಬ ಜನಕ್ಕೆ ಹಣದ ಅವಶ್ಯಕತೆ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅದನ್ನೆಲ್ಲ ನಾವು ಈ ಒಂದು ಏಕಾದಶಿ ದಿನಗಳಲ್ಲಿ ಮಾಡಿಕೊಳ್ಳುವ ಸ್ನಾನಕ್ಕೆ ಅಷ್ಟೊಂದು ಶಕ್ತಿ ಇರುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಏನು ಮಾಡಬೇಕು ಅನ್ನುವ ಒಂದು ಕ್ಲಾರಿಟಿ ನಮಗೆ ಸಿಗುತ್ತೆ. ಅದರಿಂದ ನೀವು ಸ್ನಾನ ಮಾಡುವ ನೀರಿಗೆ ಈ ಒಂದು ವಸ್ತುವನ್ನು ಬೆರೆಸಿ ಸ್ನಾನ ಮಾಡಿ ನೋಡಿ. ಏಕೆಂದರೆ ಏಕಾದಶಿ ಅನ್ನುವುದು ಬಹಳ ವಿಶೇಷವಾಗಿರುತ್ತೆ. ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ, ನಾವು ಯಾವ ದಿನಗಳಲ್ಲಿ ಮಾಡಿಕೊಂಡ್ರೆ ನಮಗೆ ತುಂಬ ಸೂಕ್ತವಾಗಿರುತ್ತೆ ಅಂತ. ಅದಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ, ಈ ದಿನಗಳಲ್ಲಿ ಮಾಡ್ಕೊಳ್ಳಿ. ಎಷ್ಟೇ ದೊಡ್ಡ ಕಾಯಿಲೆಗಳಿದ್ದರೂ ಕೂಡ ನಿವಾರಣೆ ಆಗುತ್ತೆ. ಅದಕ್ಕೂ ಮುಂಚೆ ನಾವು ಏಕಾದಶಿಯ ದಿನ ಉಪವಾಸ ಹಾಗೂ ಈ ಒಂದು ಪೂಜೆಗಳು ಮಾಡೋದ್ರಿಂದ ನಮಗೆ ಏನೆಲ್ಲ ಫಲಗಳು ಸಿಗುತ್ತೆ ಅನ್ನೋದು ಕೂಡ ತಿಳ್ಕೊಳ್ಬಹುದು ಸ್ನೇಹಿತರೆ. ಏಕೆಂದರೆ ಏಕಾದಶಿಯ ದಿನ ಈ ಸಾಕಷ್ಟು ಜನ ಉಪವಾಸ ಇರ್ತಾರೆ. ಆ ಉಪವಾಸ ಇರೋದ್ರಿಂದ ಏಕಾಏಕಿ ನಮ್ಮ ಆರೋಗ್ಯ ಎಷ್ಟೇ ಕೆಟ್ಟ ಪರಿಸ್ಥಿತಿಯಲ್ಲಿದ್ರೂ ತುಂಬ ಸುಧಾರಣೆ ಕಾಣುತ್ತೆ. ತಿಂಗಳಲ್ಲಿ ಒಂದು ದಿನನಾದರೂ ಉಪವಾಸ ಇರೋದ್ರಿಂದ ವೈಜ್ಞಾನಿಕವಾಗಿ ಕೂಡ ನಮಗೆ ಆರೋಗ್ಯ ಸಮಸ್ಯೆಗಳಿಂದ ನಾವು ಬಳಲ್ತಾ ಇದ್ದರೂ ಕೂಡ, ಹಾಗೆ ನಮ್ಮ ಮನಸ್ಥಿತಿ ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. ಚಿಕ್ಕ ಪುಟ್ಟ ವಿಚಾರಗಳಿಗೂ ಜಗಳ ಮಾಡ್ತಾ ಇರ್ತೀವಿ ನೋಡಿ, ಯಾವುದೇ ಒಂದು ಯೋಚನಾ ಶಕ್ತಿ ಕಳ್ಕೊಂಡಿರ್ತೀವಿ. ಅದನ್ನೆಲ್ಲನೂ ಕಂಟ್ರೋಲ್ ಮಾಡೋದಕ್ಕೆ ನಮಗೆ ಈ ಉಪವಾಸ ಅನ್ನುವ ಒಂದು ವ್ರತನ ಕಂಡಿಡ್ಕೊಂಡಿರೋದು. ಅದರಿಂದ ನೀವು ಸಾಧ್ಯ ಆದರೆ ಉಪವಾಸ ಇರಿ. ಆಗಲಿಲ್ಲ ಈ ಮೆಡಿಸನ್ ಎಲ್ಲ ತಗೊಳ್ತಾ ಇರುವವರು, ಗರ್ಭಿಣಿಯರು, ಚಿಕ್ಕ ಮಕ್ಕಳು, ಅವ್ರಿಗೆಲ್ಲನೂ ಏನೂ ಮಾಡೋದಕ್ಕಾಗೋದಿಲ್ಲ. ನೀವು ನಿಮ್ಮ ಆರೋಗ್ಯನೇ ಮುಖ್ಯ ಆಗಿರೋದ್ರಿಂದ ನೋಡಿಕೊಂಡು ಮಾಡ್ಕೊಳ್ಬಹುದು. ನಾವು ಆ ದಿನ ಏಕಾದಶಿಯ ದಿನ ಸ್ನಾನ ಮಾಡುವ ನೀರಿಗೆ ಮೊದಲೆಲ್ಲನೂ ಈ ನದಿ ಸ್ನಾನ ಮಾಡ್ತಾಯಿದ್ರು ಸ್ನೇಹಿತರೆ. ನದಿ ಸ್ನಾನ ಅನ್ನೋದು ಬಹಳ ಶ್ರೇಷ್ಠ. ಈಗ ನಮಗೆ ಹತ್ತಿರದಲ್ಲೆಲ್ಲೂ ನದಿ ಸ್ನಾನ ಅನ್ನೋದಕ್ಕೆ ಸಿಗೋದಿಲ್ಲ. ಅದರಿಂದ ನಮ್ಮ ಮನೆಯಲ್ಲೇ ಮಾಡಿಕೊಳ್ಳುವ ಒಂದು ಸ್ನಾನದ ನೀರಿಗೆ ಗಂಗಾಜಲ ಪ್ರತಿಯೊಬ್ಬರ ಮನೆಯಲ್ಲೂ ನಾವು ದೇವ್ರ ಮನೆಯಲ್ಲಿ ಇಟ್ಟೇ ಇರ್ತೀವಿ ಗಂಗಾಜಲನ. ಒಂದು 3-4 ತೊಟ್ಟು ಅದರಲ್ಲಿ ನಾವು ನೀರು ಸ್ನಾನ ಮಾಡ್ಕೊಳ್ಳೋದಕ್ಕೆ ಇಟ್ಕೊಳ್ತೀವಲ್ವ, ಬಳಸ್ಕೊಳ್ತೀವಿ. ಆ ಬಕೆಟಲ್ಲಿ 3-4 ತೊಟ್ಟು ಗಂಗಾಜಲನ ಹಾಕಿ ಸ್ನಾನ ಮಾಡಿ. ಅಥವಾ ತುಂಬ ಜನ ಗಂಗಾಜಲ ನಮ್ಮ ಮನೆಯಲ್ಲಿ ಇಟ್ಕೊಂಡಿಲ್ಲ ಅಂತ ಹೇಳ್ತಾರೆ. ಪ್ರಾವಿಷನ್ ಸ್ಟೋರಲ್ಲೂ ಅಥವಾ ನಮಗೆ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ತಪ್ಪದೇ ಸಿಗುತ್ತೆ ಗಂಗಾಜಲ. ತುಂಬ ಕಡಿಮೆ ರೇಟಲ್ಲೇ ಸಿಗುತ್ತೆ. ತೆಗೆದುಕೊಂಡು ಬಂದು ಪೂಜೆಗೆ ಅಂತ ಇಟ್ಕೊಳ್ಳೋದ್ರಿಂದ, ಈ ಥರ ವಿಶೇಷ ದಿನಗಳಲ್ಲಿ ಸ್ನಾನಕ್ಕೆ ಬಳಸೋದ್ರಿಂದ ನಮ್ಮ ಎಷ್ಟೋ ಜನ್ಮಗಳ ಪಾಪಕರ್ಮಗಳು ಕೂಡ ಅದರಿಂದ ನಾವು ಹೊರಗೆ ಬರಬಹುದು. ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಎಷ್ಟೋ ತಪ್ಪುಗಳು ಪಾಪಕರ್ಮಗಳನ್ನು ಮಾಡ್ತಾ ಇರ್ತೀವಿ. ಅದನ್ನೆಲ್ಲ ತೊಲಗಿಸೋದಕ್ಕೆ, ಕಳ್ಚ್ಕೊಳ್ಳೋದಕ್ಕೆ ಈ ರೀತಿ ಗಂಗಾ ಸ್ನಾನ ಮಾಡುವಷ್ಟೇ ಪವಿತ್ರತೆ ಇರೋದ್ರಿಂದ ತಪ್ಪದೆ ಗಂಗಾಜಲನ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಅಥವಾ ಗಂಗಾಜಲ ಇಲ್ಲ ನಾವು ಈಗ ನೋಡಿದ್ದೀವಿ, ಸಡನ್ನಾಗಿ ನಮ್ಗೆ ಗೊತ್ತಾಗ್ತಾ ಇಲ್ಲ ಅನ್ನೋರು ಕೂಡ ನೀವು ಬರೀ ಸ್ನಾನ ಮಾಡುವ ನೀರನ್ನು ಕೈಯಲ್ಲಿ ಹಿಡಿದುಕೊಂಡು ಆ ಗಂಗಾದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ತಾಯಿ ಕೈಯಲ್ಲಿ ಇಟ್ಕೊಂಡು, ತಾಯಿ ನಮ್ಮ ಕಷ್ಟಗಳನ್ನು, ನಮ್ಮ ಪಾಪಕರ್ಮಗಳನ್ನೆಲ್ಲ ತೊಲಗಿಸಿ ನಮ್ಮನ್ನು ಪ್ರಸನ್ನಳಾಗಿ ಮಾಡು ತಾಯಿ ಅಂತ ಕೇಳ್ಕೊಳ್ತಾ ಸ್ನಾನ ಮಾಡ್ಕೊಳ್ಳಿ ಸ್ನೇಹಿತರೆ. ಏಕಾದಶಿ ದಿನ ನೀವು ಈ ರೀತಿ ಫಾಲೋ ಮಾಡೋದ್ರಿಂದ ಎಲ್ಲ ಕಷ್ಟಗಳಿಂದ ನೀವು ಅದನ್ನೆಲ್ಲ ದೂರ ಮಾಡಬಹುದು. ಅಷ್ಟು ಶಕ್ತಿದಾಯಕವಾಗಿರುತ್ತೆ ಈ ಸರಳ ವಿಧಾನ. ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.